ಏ ಬಿಲ್ಲಮ್ಮ,
ಹೇಳು ಅರ್ಕೆರ.
ಮುಗಿತಲ್ಲ ಶಾಂತಿ.
ಇಲ್ಲ ಮಾಮ,
ಸಿಕ್ಕತ್ತೆ ಸಿಗಾಕಿಲ್ಲ ಅಂತ ತಿಂದ್ಬಿಟ್ಟು ಏನ್ ತಿಂಡಿ ಏನಿಲ್ಲ, ಒಂದು ಬಿರ್ತಾವ ಅಲ್ಲ ಅಪ್ಪ. ಕಳ್ಳ ಕೈಗತ್ತಿ ಅವು, ಏನ್ ಮಾಡ್ಲಿ ಅಪ್ಪ.
ಲೇ ನಿಂದ ಅಷ್ಟಾರ ಆಗೈತ್ ಲೇ ಮಾರ, ನನ್ ಕಳ್ಳ ಹೊರಬಿದ್ದಾವ, ಅವನ್ನ ಸ್ವಚ್ಛ ಮಾಡ್ಕೊತ ಕೂತೀನಿ.
ಈಗ ಹಿಂಗಾದ್ರ ಸಂಜೆ ಬಸ್ತ ಹೆಂಗ ಮಾವ?
ಸಂಜೆ ಬಸ್ತಾನೆ ಬತ್ ನೋಡಲ್ಲ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ.
ಹೇಳ.
ಎಲ್ಲಿದೀಯೋ?
ಇಲ್ಲೇ ಮಾಡಿ ಕಡೆ ಬಂದ ಹೇಳ.
ಮಡ್ಡಿ ಕಡೆ ಯಾಕೆ ಹೋಗ್ಯೋ ಬಾಬಾ? ಮನ್ಯಾಗ ಕೆಲಸ ಯಾರು ಮಾಡ್ತಾರ?
ಎಲ್ಲ ಮಾಡಿ ಇಟ್ಟು ಬಂದ ಹೇಳ, ಮತ್ತೇನ್ ಮಾಡುದೈತಿ?
ಆಹಾ, ಅದಕ್ಕ ಮಾಡಿ ಏನಿಲ್ಲ ಅಂತ ಕೇಳಕ್ ಹಚ್ಚಿದ್ನ್ಯಾ ಫೋನ್.
ಮಾಡಿನಲ್ಲ ಮಾಡೀನಿ.
ಸಂಜಿಕ್ ರೊಕ್ಕ ತಗೊಂಬಾ ಮತ್ತ ಹಂಗ ಬಂದ್ಗಿದಿ ಆಮೇಲೆ ನಿನ್ ಹಬ್ಬ ಮಾಡೋದ.
ಹಾ ಹಾ, ಅದನ್ನ ಕೇಳಕ್ ಬಂದ ನಾಳೆ. ಈಡ್ ಹೇಳಿ ಫೋನ್ ಬಾಳ ಚೆನ್ನಾಕಿದಿ.
ನಮಸ್ತೆ ಕಕ್ಕ.
ಮೊದಲ ಎತ್ತಿದ ಎಡಗೈ ತಳಗಿಸ್ಲಿ, ಊರ ದೂರ ಹೊರ್ದೈತಿ. ಸಾಕಿ ಏನ್ರೇನ ಚಿನ್ನ ಇಡಾಕ್ತಿರೋ, ಚಿನ್ನ ಆಗ್ಯಾಕ್ತಿರೋ?
ಇಲ್ಲ ಕಕ್ಕ, ನಿನ್ನೆ ಒಂದ್ ಸ್ವಲ್ಪ ಜಾಸ್ತಿ ಆಗೈತೆ, ವಾಕಿ ಯಾಕ ಗುಡ್ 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 ಮಾಡಾಕ್ತೈತೆ. ಒಂದ್ ಮುಂಜಾನೆಯಿಂದ ಇಲ್ಲೇ ಬಂದ್ ಕೂತೀವಿ, ಇನ್ನೂ ಮುಗಿಯಾಗ್ತೀವಿ ಕಕ್ಕ. ಹಾಸಿಗೆ ತಂದ್ ಕೊಟ್ಬಿಡು, ಇಲ್ಲೇ ಮುಕ್ಕೊಂಡ್ಬಿಡ್ತೀವಿ.
ಆರಾಮ್ ಸಿಗ್ತೈತಂತೇಳಿ ದನ ತಿನ್ನಾಕ್ ತಿಂದ್ರ ಹಿಂಗಾಗೋದು ಮಕ್ಕಳ್ರೆ. ಅದನ್ನ ಬಿಡ್ರಿ, ದುಕಾನ್ ಏನಾರ ನೋಡಿದ್ರೇನ?
ಅಬ್ಬ ನಿಮ್ಮ ಅವನ ಬರೋತ್ತ ಹುಡ್ಕಾಡ್ಕೊತ ಸಾಯ್ತಿಲ್ಲ ನೀನು.
ಗೊತ್ತಿದ್ರ ಮುಗುಳಿ ಮುಚ್ಕೊಂಡ ಮಗನ, ಉಳ್ಕಿ ಊರು ಉಸಾಬರಿ ಮಾತಾಡಕ್ ಹೋಗ್ಬೇಡಿ ಇಲ್ಲಿ.
ಬೆಳೆ ಬೆಳಗ್ಗೆ ಹಗ್ಗ ತಗೊಂಡ್ ಕಟ್ಟಿದ್ರು ಮತ್ತ.
ಗುಡ್ಡಕ್ ಹೋದ ಅವನವ್ನ ಏನ್ ಹೊಡ್ದಾಗ ಒಂದ್ಸರಿ ಗುಡ್ಡ ಹತ್ತನ್ಲ ಇವ. ಅಲ್ಲೇ ಗುಡ್ದಾಗ ನಿಧಿ ಗಿದಿ ಇಟ್ಟಾನ.
ಕಾಕ, ಬೆಳೆ ಬೆಳಗ್ಗೆ ತೂತಿ ಅಡಿಗೆ ಆಗ್ತಿ, ಹಬ್ಬಕ್ಕೆ ಏನಾರ ಬಸ್ತಾನ ಐತನ ಮತ್ತೆ?
ಮೊದಲ ಮುಕುಳಿ ಎತ್ತೆ ಜಾಡ್ಸೋದನ್ನ ಬಂದ್ ಮಾಡ್ರಿ. ತಿನ್ನಾಕ ಬಂದ ಹಂದಿನ ಕೊಂದ್ಗಿಂದ್ರಲ್ಲಿ ಹುಸುಳಿ ಮಕ್ಕಳ್ರೆ. ಬಿಟ್ಟಿ ತಿಂದ್ರೆ ಹಿಂಗಾಗುದ. ಅವನು ಬಿಟ್ಟಿದ್ರೊಳಗ ಬಂದ್ರಲ್ಲಿ.
ಕಚಡ ನನ್ನ ಮಗನೇ, ಲೋಫರ್ ನನ್ನ ಮಗನೇ, ವರ್ಕ್ ನನ್ನ ಮಗನೇ, ನಾಚಿಕೆ ಆಗಲ್ಲ ನಿನಗೆ, ನಾಚಿಕೆ ಆಗಲ್ಲ ನಿನಗೆ. ಊರಿಗೆಲ್ಲ ಬುದ್ಧಿ ಹೇಳೋದು, ಒಲೆ ಗುಚ್ಚ ಹೇಳೋದು. ಮಗ ನೋಡ್ಕೊ ನಿಂದು, ಕಚಡ ನನ್ನ ಮಗನೇ, ಮಗ ನೋಡ್ಕೋ. ಒಳ್ಳೆ ಒಳ್ಳೆ ಪ್ರಣಮುತ್ತ ಬ್ರಹ್ಮರಾಕ್ಷ ಇದ್ದಾಗಿದ್ಯಾ.
ದುಡ್ಡು, ರೊಕ್ಕ, ಹಣ. ಹಣ ಅಂದ್ರ ಹೆಣಾನು ಬಾಯ್ ಬಿಡ್ತೈತಿ. ಅಂತದ್ರೊಳಗ ನಾ ಜೀವಂತ ಮನುಷ್ಯ. ನಾ ಬಾಯ್ ಬಾಯ್ ಬಿಡುದ್ರೊಳಗ ಏನು ತಪ್ಪಿಲ್ಲ. ದುಡ್ಡು ದುಡ್ಡಿದ್ರ ಎಲ್ಲಾ ಬರ್ತೈತಿ. ಬಂಗ್ಲೆ ತಗೋಬೋದ, ಕಾರ್ ತಗೋಬೋದ, ಹೊಲ, ಮನಿ, ಬೈಕ್ ಎಲ್ಲಾ ತಗೋಬೋದ.
ಯಪ್ಪ ದೇವ್ರ, ಬರೀ ಕಲ್ಪನೆ ಒಳಗ ಇಷ್ಟು ಖುಷಿ ಇಟ್ಟಿ, ಇದನ್ನು ನನಸು ಮಾಡುವಂತ ತಾಯಿ ತೋರಿಸಪ್ಪ. ಕೈ ತುಂಬ ರೊಕ್ಕ ಕೊಡುವಂತ ತಿರುಪತಿ ತಿಮ್ಮಪ್ಪನ ಅಣ್ಣನು ಇಲ್ಲ ತಮ್ಮನ್ನು ಭೂಮಿಗೆ ಕಳಿಸಪ್ಪ. ಈ ಬಡವನ ಬದುಕ ಹಸನಾಗ್ಲಿ, ದೀಪಾವಳಿ ರಂಗಾಗ್ಲಿ ಯಪ್ಪ ತಂದೆ.
ನಾನ್ ದೇವ್ರು ಪೂಜಾರ ಅಂತ ಈಗ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ತುಕ್ಯ, ಏ ತುಕ್ಯ,
ಅಪ್ಪ ದೇವ್ರ, ಈ ಬಡವನಿಗೋಸ್ಕರ ಕಾಂತಾರ ಪಿಕ್ಚರ್ ಅಂತ ಬಂದಿನಪ್ಪ. ಆ ದೇವ್ರ ದೇವ್ರ.
ಕಾಂತಾರ ಪಿಕ್ಚರ್? ಲೇ, ನಾ ದೇವ್ರಲ್ಲ, ಮಂಜಾಪನ. ಬೆಳಿಗ್ಗೆ ಬೆಳಿಗ್ಗೆ ಕುಡ್ದು ಕೂತಿ ಅಲ್ಲಿ.
ದೇವರಲ್ಲಿ.
ಬೆಳಗಿರೋ ಗುಡಿಯಾಗ.
No, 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 no.
ನಾ ಇಲ್ಲಿ ನಿನಗೆ ಹೇಳಿದ.
ಯಾರ್ಯಾಕೆ ಹೇಳ್ಬೇಕಲ್ಲಿ? ಏನ್ ತೋರ್ದ ಸಾಕ, ಗುಡ್ದಾಗ ಬಂದ್ ಅಳ್ಕೋತ ಕುಂದಿರ್ತಿ ಕುಡ್ಕೋತ. ಅಟ್ಟು ಗೊತ್ತಾಗಲ್ಲ ನನಗೆ. ಹಾ ಹಾ ಹೌದು, ಎಲ್ಲಿಟ್ಟಿಪ್ಪ?
ಏನ?
ಲೇ ಮಗನೇ, ಎಲ್ಲಿಟ್ಟಿ? ತಿಗಿ ತಿಗಿ.
ಏ ಕಕ್ಕ, ಹೋಸಲ ವಿಷ ಕೂಡ ಕಾಸಿತ್ತು, ಈ ಸಲ ಅದು ಇಲ್ಲಪ್ಪ. ಇಲ್ಲಿ ಬಂದು ಕೂತಿನ, ತೆಗಿ ತೆಗಿ ಅಂತ. ಕಾಲ್ ಅಂತ ಮಾಡ್ತಿಲ್ಲ ಮಗ ನೀ ಅಂತ. ನಾನಾ ರೊಕ್ಕ ಇಲ್ಲ ಅಂತ ಹಬ್ಬ ಹೆಂಗ್ ಮಾಡುತ್ತೆ? ಇಲ್ಲಿ ಬಂದು ಕೂತೀನಿ, ತೆಗಿ ತೆಗಿ ಅಂತ. ಎದ್ದೋಗಿನಿಂದ.
ಅಲ್ಲ ಬೋಸಡಿಕೆ, ನಿಜವಾಗ ತಗೊಂಬಂದಿಲ್ಲ ಅವನು. ನಾ ಬೇರೆ ತಿನ್ನಾಕ ತಗೊಂಬಂದೆ ಅಲ್ಲಿ.
ಊರಾಗ ಎಲ್ಲಾರ್ಗು ಬಿಟ್ಟಿ ತಿಂತೀವಿ ಬಿಟ್ಟಿ ತಿಂತೀವಿ ಅಂತ ಬೈತಿರ್ತೀವಿ. ಇಲ್ಲಿ ನೋಡ್ರಿ ನನ್ನ ಹತ್ರ ಬಂದು ಬಾಯ್ ಬಾಯ್ ಬಿಡ್ತಿ.
ಏ ಹುಸುಳಿ ಮಗನೇ, ನೀನ್ ಹೊರಗಿನವನ್ನ? ನಮ್ಮನೆ ನಾವು ಇದ್ದಂಗ ಹೌದಿಲ್ಲ?
ಹೌದೌದು, ಇಂಥ ಮಾತಿಗೆ ಏನ್ ಕಡಿಮೆ ಇಲ್ಲ. ಮೊದಲ ನಾನು ತಲೆ ಕೆಟ್ಟತಿ, ಇಲ್ಲಿಂದ ಎದ್ದು ಹೋಗ್ಬಿಡು.
ಹಾ, ಭಾರಿ ಆತಾವಪ್ಪ ಮಗನ ನಿಂತ. ನಾವ್ ಎಂತಿಂತ ಟೈಮ್ದೊಳಗ ನಿಮ್ಗೆ ಹೆಲ್ಪ್ ಆಗಿ ಅನ್ನೋದು ಗೊತ್ತಿಲ್ಲ ನಿನಗೆ?
ಅಪ್ಪ ಅಪ್ಪ ತಂದೆ, ಹಳೇ ವಿಚಾರಗಳನ್ನ ತೆಗಿಬೇಡಪ್ಪ. ಅದನ್ನ ಕೇಳಿ ಕೇಳಿ ಸಾಕಾಗೈತಿ. ಇಲ್ಲಿ ಎದಕ್ ಬಂದಿ ಅದನ್ನ ಹೇಳ ಸಾಕ ನನಗೆ. ತುಂಬಾ ತಲೆ ತಿನ್ನಕ್ ಹೋಗ್ಬೇಡ.
ಏನಿಲ್ಲಪ್ಪ, ಹಬ್ಬ ಬಂದೈತಿ, ಒಂದ್ ಎರಡ್ ಸಾವಿರ ರೂಪಾಯಿ ಅದಾವ ಕೊಡು.
ಸುದ್ದ ತೋಗವನವನು ಇಷ್ಟೊತ್ತನ ನಿಂತು ಕೂತು ಹೊಯ್ಕೊಂಡಿಲ್ಲ ಮಾರ ನಿನ್ ಮುಂದ. ಸಾಯಾಕ ರೊಕ್ಕಿಲ್ಲ ಅಂತೇಳಿ ಬಡವನ ಹತ್ರ ಬದ್ನಿಕಾಯಿ ಕೇಳಕ್ ಬಂದಿಲ್ಲ.
ನನಗ್ ಬದ್ನಿಕಾಯಿ ಬೇಡ, ರೊಕ್ಕ ಕೊಡ. ನೀವು ಇನ್ನೊಂದು ಕಟ್ಟ ಹಗಲೇ ಮಗಳ ಫೋನ್ ಹಚ್ಚೋದು ಕೂತಿರ್ತಾನ. ನೀವು ನಮ್ಮ ನಮಗ್ ಹತ್ತೈತಿ.
ಕಕ್ಕ, ಸುಮ್ಮ ತಲೆ ತಿನ್ನಕ್ ಹೋಗ್ಬೇಡ, ಎದ್ದು ಹೋಗ್ಬಿಡಿ ಇಲ್ಲಿಂದ. ಮೊದ್ಲ ನನ್ನ ಕಡೆ ರೊಕ್ಕ ಏನೂ ಇಲ್ಲ. ಮೊದಲ ರೊಕ್ಕ ಇಲ್ಲ, ದೀಪಾವಳಿ ಹಬ್ಬ ಇಲ್ಲ ಅಂತ ಸುಮ್ಮನೆ ನಾವು ಕೂತೀವಿ.
ಏ ಅವ್ನವ್ನ್, ಈ ಹಬ್ಬಗಳು ಅಂದ್ರೆ ರೊಕ್ಕ ಇರ್ಲಾರ್ದಾಗ ಬರ್ತಾವ. ರೊಕ್ಕ ಇರ್ಲಿ ಅಂದ್ರ ಹಬ್ಬ ಮಾಡಕ್ಕಾಗಲ್ಲ. ಹಬ್ಬ ಮಾಡಿಲ್ಲ ಮನೆ ಅನ್ನಕ್ ಬಿಡಂಗಿಲ್ಲ. ಅವನವನ ಗಂಡಸ ಹುಟ್ಟಿದ ಒಂದ್ ದೊಡ್ಡ ತಪ್ಪಲ್ಲಿ ತುಟ್ಯ.
ಕಕ್ಕ, ನನಗೆ ಒಂದ್ ಅರ್ಥ ಆಗೋದಿಲ್ಲ. ಬಡೂರು ಬಡೂರಾಗೆ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗೆ ಹೋಗಾರಲ್ಲ ಹಂಗ?
ಸೇಫ್ಟಿಗೋಸ್ಕರ ತಗೊಂಬಂದ.
ಆತ, ನಾನು ಬರ್ತನಾಳ.
ಏ ಕುದುವ.
ಇನ್ನ ಕುಡ್ದೇ ಇಲ್ಲಲ್ಲೋ ಮಾರ.
ಅದಕ್ಕೆ ಹೇಳಿದ್ದಿಲ್ಲೇನ? ನಾ ಏನ ಕುಡ್ದಿಲ್ಲ, ಕುಡಿದ ಬಳಕ ಅದು ಆತೇತ.
ಕಕ್ಕ ಕಕ್ಕ, ನಿಧಾನ ನಿಧಾನ.
ಏ, ಇಂಥದಕ್ಕೆಲ್ಲ ನಿಧಾನ ಮಾಡ್ತಾರಲ್ಲಿ.
अभी मजा आएगा ना भिड़ो.
ಕಾಕ, ನಿಧಾನ ನಿಧಾನ.
ಅದನ್ನ ಬಿಡು, ಆವಾಗಲೇ ಏನ ಕೇಳಿದ್ಲಿ?
ಏನಿಲ್ಲ, ನೀ ಕುಡಿ ಕುಡಿ.
ಹೇಳ್ತೀವೋ ಮೊಳಕೈ ತುರುಕಲು ಹೇಳಲಿ.
ಅದು ಬಡವ್ರು ಬಡವ್ರಾಗ್ಯಾರು, ಶ್ರೀಮಂತ ಶ್ರೀಮಂತರಾಗ್ಯಾರ ಅಂತಾರಲ್ಲ, ಹೆಂಗತ್ತಿ?
ಯಾಕಂತ ನಾ ಹೇಳ್ತೀನಿ ಕೇಳ. ಮೊದಲ ಬಡ್ರಿಗೆ ಬಡ್ರು ಅನ್ನೋದು ಬಿಡ್ಬೇಕ, ಶ್ರೀಮಂತರಿಗೆ ಶ್ರೀಮಂತ ಅನ್ನೋದ ನಾವ ಬಿಡ್ಬೇಕ. ನಾವ್ ಅಂದಂದ ಅವ್ರನ್ನ ಶ್ರೀಮಂತ ಮಾಡಿವ, ಅದನ್ನ ನಾವ ಅನ್ಲಿಲ್ಲ ಅಂದ್ರ ಅವ್ಯಾವ ಚಿಲ್ಲರ್ ಶ್ರೀಮಂತರು ಶ್ರೀಮಂತರ.
ಹೌದ್ ನೋಡ್ ಕಾಕ, ನೋಟ್ಗಳು ಸೌಂಡ್ ಮಾಡಂಗಿಲ್ಲ, ಚಿಲ್ಲರ್ಗಳು ಸೌಂಡ್ ಮಾಡ್ತಾವ. ಹ್ಮ್ ಊಟ ಟೈಮ್ ಆತ್, ಮನಿಗ್ ಹೋಗುನು.
ಏ ನಾ ಇನ್ನ ಹೇಳೋದು ಮುಗುದಿಲ್ಲ, ಕೊಂಡ್ರೆ.
ಸಮಾಧಾನ ಸಮಾಧಾನ ಕಾಕ.
ಏ ನಾವ್ ಬಡ್ರಾಗೆ ಯಾಕೆ ಉಳಿದೀವಿ ಅನ್ನೋದು ಗೊತ್ತೈತಲ್ಲೇ ನಿನಗ?
ಇಲ್ಲ ಇಲ್ಲ, ಅದ್ ಗೊತ್ತಿದ್ರೆ ನಾ ಯಾಕೆ ಗುಡ್ಡಕ್ಕೆ ಬರ್ತಿದ್ನಿ.
ಸುಖ್ಯ ವಾರ ಗಂಟ್ಲೆ ಮುಕುಳಿ ಹೇರುವಂಗ ದುಡದ ಮನೆಗೆ ಕಾಯಿಪಲ್ಯ ಕಾಳ ಕಡಿ ರೇಷನ್ ಅಷ್ಟಷ್ಟು ಖರ್ಚು ಮಾಡಿ ಉಳ್ಸೋದ್ರೊಳಗ ಮುಕುಳಿ ಹರಿದ ಹನ್ನೆರಡಾಗಿರ್ತೈತಿ.